ಮತ್ತೆ DC ಅವರು ನಮ್ಮ ಜಾಗ ನಮ್ಮ ಹೆಸರಲ್ಲಿ ಇದೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಇವರು ಯಾವುದೇ ಬಿಲ್ಡಿಂಗ್ ಮಾಡ್ಬೇಕು ಅಂದ್ರೆ ಪಾರ್ಕಿಂಗ್ ಬೇಕು. ಇಲ್ಲಿ ಪಾರ್ಕಿಂಗ್ ಇಲ್ಲ ಅಣ್ಣ, ಬಿಲ್ಡಿಂಗ್ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಯುವಜನ ಕ್ರೀಡಾ ಇಲಾಖೆಯವರು 2 ಸರಿ ಇದನ್ನ ಟೆಂಡರ್ ಕರೆದಿದ್ದಾರೆ. ಇದನ್ನ ಅವರು ಯುವ ಸೆಕ್ರೆಟರಿಯೇಟ್ ಮಾಡಿದ್ದಾರೆ. ಅದ್ರದ್ದು ಎಲ್ಲಾ ಪ್ರೂಫ್ ನಿಮ್ಮ ಹತ್ರ ಇದೆ. ಈಗ ಅಲ್ಲಿ ಕೊಟ್ಟಿದ್ದಾರೆ ನಮ್ಮವರು, ಬೇಕಾದ್ರೆ ಇಲ್ಲೇ ತೋರಿಸ್ತೀನಿ ನೋಡಿ.
ಇಲ್ಲಿ ಅಲ್ಲೇ ಹೇಳ್ಬಿಡಿ, ಹಂಗೆ ಹೇಳ್ಬಿಡಿ ಸರ್,
ಇಲ್ಲಿ
ಹೇಳಿ ಹೇಳಿ, ಅದ್ರ ವಿವರಣೆ
ಅಲ್ಲೇ ಶೋ ಮಾಡಿ, ಹಿಂಗೆ
ಮಂಡ್ಯ
ಕೊಡಿ.
ಹಿಂಗ್ ಶೋ ಮಾಡಿ.
ಸುಸಜ್ಜಿತ ವಾಲಿಬಾಲ್ ಕ್ರೀಡಾಂಗಣ 28 ಲಕ್ಷ ಇಲ್ಲಿ ಹಾಕಿದ್ದಾರೆ. ಇಲ್ಲೇ ನೋಡಿ ಕೆಳಗಡೆ, ಇಲ್ಲಿ ನೋಡಿ, ಜೈಶ್ರೀ ಸರ್ಕಾರ ಉಪ ಕಾರ್ಯದರ್ಶಿ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇಲ್ಲೇ ಇದೆ ಅಲ್ಲಿ ರೆಕಾರ್ಡ್. ಅವರೆಲ್ಲ ಹಾಕಿರೋದ್ರಿಂದ ಇದೆಲ್ಲ ಸುಮ್ಮನೆ ಬೋಗಸ್ಗೆ ಅಂತ ಮಾಡ್ತಾ ಇರೋದು ಇದನ್ನ. ಇದೇನು ಇವರು 100% ಆಗಲ್ಲ, 100% ಆಗಲ್ಲ ಅಣ್ಣ.
ಹಂಗಾರೆ ಈ ಕಟ್ಟಡ ಆಗಲ್ಲ ಅಂತೀರಾ ನೀವು? ಕೋರ್ಟ್ಗೆ ಏನಾದ್ರು ಹೋಗ್ತೀರಾ?
ಹೋಗ್ತೀವಿ ಕೋರ್ಟ್ಗೆ, 100% ಹೋಗ್ತೀವಿ. ಯಾಕಪ್ಪ ಅಂದ್ರೆ ನೋಡಿ, ಯಾವುದೇ ಜಿಲ್ಲಾ ಕ್ರೀಡಾಂಗಣಗಳಲ್ಲಿ ವಾಲಿಬಾಲ್ ಇದೆ, ಬಾಸ್ಕೆಟ್ ಬಾಲ್ ಇದೆ, ಖೋಖೋ ಇದೆ, ಹ್ಯಾಂಡ್ ಬಾಲ್ ಇದೆ, ಸೆಟಲ್ ಇದೆ.
ಕೋರ್ಟ್ಗೆ ಹೋಗಿ
ಎಲ್ಲಿದೆ ಇಲ್ಲಿ ಮಂಡ್ಯ ಕ್ರೀಡಾಂಗಣ ಸುತ್ತ?
ಸರಿ ಸರ್, ಇದಕ್ಕೆ ಯುವ ಜನ ಸೇವಾ ಅಧಿಕಾರಿ ಇದಾರಲ್ಲ, ಅವ್ರು ಏನ್ ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಅವರು ಸರ್ ಕೈಗೊಂಬೆ, ಅವ್ರು ಯಾರಿಗೂ ಎಲ್ಲದಕ್ಕೂ
ಸರಿ ಇಲ್ಲ ಸರ್ ಅವರು.
ಸರ್ಕಾರದ ಕೈಗೊಂಬೆ.
ಕೈಗೊಂಬೆ ಅವರು. ಅವ್ರು
ಅಲ್ಲ,
ಅವರು ಡಿಸ್ಟ್ರಿಕ್ಟ್
ಏನು
ಅವರು ಎಕ್ಸ್
ಸ್ಪೋರ್ಟ್ಸ್
ಕೆಲಸ ಸರ್, ನಾನು ಸರ್ ಯಾವ ಶಿಸ್ತುನೂ ಇಲ್ಲ ಸರ್.
ಸರ್ವಿಸ್ ಮನ್, ತುಂಬಾ ಶಿಸ್ತಿನ ಮನುಷ್ಯ ಅಂತ ಹೇಳ್ತಾರೆ.
ಒಂದ್ ಮಾತು ಹೇಳ್ತೀನಿ ಕೇಳಿ ಸರ್, ಅವರು ಕ್ರೀಡಾ ಇಲಾಖೆಯಿಂದಲೇ ಬಂದಿಲ್ಲ, ಯಾವ್ದೋ ಇಲಾಖೆಯಿಂದ ಡೆಪ್ಟೇಷನ್ ಬಂದಿರೋದು.
ಪೊಲೀಸ್ ಇಲಾಖೆಗೆ
ಕ್ರೀಡಾ ಇಲಾಖೆಯಲ್ಲಿ ಬಂದಿದ್ರೆ ಅವ್ರು ಕೆಲಸ ಮಾಡೋರು ಸರ್, ಕ್ರೀಡೆ ಗೊತ್ತಿರೋದು.
ಅವ್ರ ಬಗ್ಗೆ ಒಂದ್ ಹೇಳ್ತೀನಿ ಕೇಳಿ, ನಿತ್ಯ ಒಂದ್ ವರ್ಷದಲ್ಲಿ
ಯಾವ್ದೋ ಬೇರೆ
ಇದು ಮುಗಿದ್ಮೇಲೆ ನೆಕ್ಸ್ಟ್ ನೀವು
ಇಲಾಖೆಯಿಂದ ಬಂದು ಕೆಲಸ ಮಾಡ್ತಾ ಇರೋದು. ಅವ್ರಿಗೆ ಕ್ರೀಡೆ ಬಗ್ಗೆನೇ ಗೊತ್ತಿಲ್ವಲ್ಲ ಸರ್. ನಾನು ಹೇಳೋದು ಬೇರೆ ಇಲಾಖೆಯಿಂದ ಬಂದ್ರೆ ಏನ್ ಗೊತ್ತಾಗುತ್ತೆ? ಕ್ರೀಡಾ ಇಲಾಖೆಯವ್ರನ್ನ ತಗೊಬಂದು ಇಲ್ಲಿ ಹಾಕಿದ್ರೆ ಕೆಲಸ ಮಾಡ್ತಾರೆ.
ಈಗ ಶಾಸಕರಿಗೆ ಮತ್ತೆ ಸಚಿವರಿಗೆಲ್ಲ ನೀವು ಮನವಿ ಕೊಟ್ಟಿದ್ದೀರಾ, ಅದಕ್ಕೆ ಏನು ಉತ್ತರ ಹೇಳಿದ್ರು ಸರ್?
ಮನವಿ ಕೊಟ್ಟಿದೀವಿ ಸರ್. ಅವ್ರು ಅದನ್ನ ವಾಲಿಬಾಲ್ ನ ಇಲ್ಲಿ ಚಿಕ್ಕದಾಗಿ ಈ ಕಡೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಹಾಗಲ್ಲ,
ನಾನು ಹೇಳೋದು ವಾಲಿಬಾಲ್ ಗ್ರೌಂಡ್ಗೆ ಮಿನಿಮಮ್ 9 ಮೀಟರ್ ಜಾಗ ಬೇಕಾಗುತ್ತೆ. 9 18 ಮೀಟರ್ ಆಯ್ತದೆ. 18 ಮೀಟರ್ ಆದ್ರೆ ಅಲ್ಲಿ ಇಲ್ಲಿ ಇವರು ರೋಡಿಂದ ಆಚ್ಕೋಬೇಕಾಯ್ತದೆ. ಮಾಡ್ಕೊಡ್ತಾರಾ? ಆಗಲ್ಲ. ಸುಮ್ನೆ ಆಗದೆ ಇರೋದನ್ನ ಇವರು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಯಾಕಪ್ಪ ಅಂದ್ರೆ ಇವ್ರಿಗೇನಪ್ಪ ಅಂತಂದ್ರೆ ಸುಮ್ನೆ ತೋರ್ಸ್ಬೇಕಿತ್ತು, ತೋರಿಸ್ತಾ ಇದಾರೆ ಜಾಗ.
ಈಗ ಭಾಷಣದಲ್ಲಿ ಘೋಷಣೆ ಮಾಡಿದ್ರಲ್ಲ ಸರ್, ಅದೆಷ್ಟೋ ಕೋಟಿ ವೆಚ್ಚದಲ್ಲಿ ಬಾಸ್ಕೆಟ್ ಬಾಲ್.
20 ಲಕ್ಷ ಸಿಂಥೆಟಿಕ್ ಕೋರ್ಟ್
ಸಿಂಥೆಟಿಕ್ ಸರ್, ಇಡೀ ವರ್ಲ್ಡ್ ಅಲ್ಲಿ ಸಿಂಥೆಟಿಕ್ ವಾಲಿಬಾಲ್ ಗ್ರೌಂಡ್ ಎಲ್ಲೂ ಇಲ್ಲ ಸರ್. ಇಡೀ ವರ್ಲ್ಡ್ ಅಲ್ಲಿ ಇಲ್ಲ, ಮಂಡ್ಯದಲ್ಲ ಸರ್, ಇಡೀ ವರ್ಲ್ಡ್ ಅಲ್ಲಿ ಎಲ್ಲೂ ಸಿಂಥೆಟಿಕ್ ವಾಲಿಬಾಲ್ ಇಲ್ಲ. ಮಡ್ಡಿರುತ್ತೆ, ಇಲ್ಲ ವುಡನ್ ಇರುತ್ತೆ, ಸಿಂಥೆಟಿಕ್ ಎಲ್ಲೂ ಇಲ್ಲ ಸರ್. ಅದೇ ಅದ್ ಹೆಂಗ್ ಹೇಳಿದ್ರು ನನಗಂತೂ ಗೊತ್ತಿಲ್ಲ ಅವ್ರು ಸರ್.
ಜ್ಞಾನ ಇದೆ
ಅದನ್ನ ನಾನು ಹೇಳಲ್ಲ ಸರ್, ಅದನ್ನ ನಾವ್ ಯಾವತ್ತೂ ಹೇಳಲ್ಲ. ಅವ್ರು ಅದ್ ಹೇಗೆ ಹೇಳಿದ್ರು
ಅಲ್ಲ, ಸಿಂಥೆಟಿಕ್ ಕೋರ್ಟ್ ಅಂತ ಹೇಳಿದ್ರಲ್ಲ, ಆ ವಿಚಾರಕ್ಕೆ ನಾನು ಹೇಳ್ತೀನಿ.
ಅವರು ಮಾಡ್ಬೋದು ಅಂತಂದ್ರು.
ಸಿಂಥೆಟಿಕ್ ಇಲ್ಲ ಸರ್ ಇಡೀ.
ಈಗ ಕೇಳೋದಕ್ಕೆ ಮಾಡ್ಬೋದು, ನಾವು ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಈಗ ಚೇಂಜ್ ಮಾಡಿಸ್ತೀನಿ ಅದನ್ನ ಅಂತಂದ್ರು, ಮಾಡಿಸ್ತೀವಿ ಅಂತಂದ್ರು.
ಆಮೇಲೆ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ವುಡನ್ ಮತ್ತೆ ವುಡ್ ಮಾಡಿಸ್ತೀವಿ ಬಿಡಿ ಅಂತ ಹೇಳಿದ್ರು ಅಂತ ಹೇಳಿದಾರೆ. ನೋಡ್ಬೇಕು ಸರ್ ಅವ್ರು ಏನ್ ಮಾಡ್ತಾರೆ.
ಸರ್, ನಮಗೆ ಕೆರೆಯಲ್ಲಿ ಆಡಿ ಅಂತ ಹೇಳ್ತಾರೆ ಅಲ್ಲೆಲ್ಲ ಕಲ್ಲಳ್ಳಿ ದೂರದಲ್ಲಿ.
ಕೆರೆ ಪಕ್ಕ ಕೊಡ್ತೀವಿ ಅಂತಾರೆ.
ಈಗ ಹುಡುಗಿರೆಲ್ಲ ಹೆಂಗ್ ಹೋಗತ್ ಸರ್?
ಈಗ ಹೆಣ್ಮಕ್ಳು ಪ್ರಾಕ್ಟೀಸ್ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡೋ ಹೆಣ್ಮಕ್ಳು ಅಲ್ಲಿ ಕೆರೆ ಪಕ್ಕಕ್ಕೆ ಹೋಗ್ಬಿಟ್ಟು ಆಡಕ್ ಆಗಲ್ಲ.
ಈಗ 2 ಕೋಟಿ ಹುಡುಗಿರ, ಈಗ ಹುಡುಗರು ಒಂದ್ ಕೋರ್ಟ್ ಬೇಕು, ಹುಡುಗಿರು ಒಂದ್ ಕೋರ್ಟ್ ಬೇಕು.
ವಾಲಿಬಾಲ್ ಏನಿದ್ರು ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಆಡೋ ಗೇಮು.
ಹುಡುಗಿರು ಎಲ್ಲ ಆಡ್ತಾರೆ ಅಂತ ಗೊತ್ತಿಲ್ಲ.
ವಾಲಿಬಾಲ್ ಯಾವತ್ತಿದ್ರು ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಆಡೋ ಗೇಮು. ಸಂಜೆ ಪ್ರಾಕ್ಟೀಸ್ ಮಾಡಕ್ಕೆ ಅಂತ ಹುಡುಗಿರು ಇಲ್ಲೂ ಪ್ರಾಕ್ಟೀಸ್ ಮಾಡ್ತಾರೆ ಸಂಜೆ ಹೊತ್ತು. ಆ ಹುಡುಗಿರು ಹೋಗ್ಬಿಟ್ಟು ಅಲ್ಲಿ ಕೆರೆ ಪಕ್ಕ ಪ್ರಾಕ್ಟೀಸ್ ಮಾಡಕ್ ಆಯ್ತದ?
ಇಲ್ಲಿ ಕನ್ನಡ ಭವನ ಅಲ್ಲಿಗೆ ಹಾಕಿ ಅನ್ನಿ, ಕೆರೆಗೆ ಕೆರೆ ಆಗ್ಲಿ ಕನ್ನಡ ಭವನ.
ನಾವು ಅದನ್ನೇ ಒಂದು ಆ ಕೆರೆ ಚಿಕ್ಕಮಂಡ್ಯ ಕೆರೆಯಲ್ಲಿ ಜಾಗ ಇದೆ, ಅಲ್ಲಿ ಜಾಗ ಇದೆ, ಎಲ್ಲಾರು ಹಾಕಿ ಅಂತ ಒಂದು.
ಅಲ್ಲಿ ಮುಂದಿನ ಫ್ಯೂಚರ್ಗೆ ಕನ್ನಡಿಗರಿಗೆ, ಕನ್ನಡ ಮಕ್ಕಳಿಗೆ
ಆಮೇಲೆ ನೀವು ಈ ಕ್ರೀಡಾ ಇಲಾಖೆ ಅಧಿಕಾರಿ ಬಗ್ಗೆ ಕೇಳಿದ್ರಿ ಅಲ್ವಾ, ಈ ಕ್ರೀಡಾ ಇಲಾಖೆ ಅಧಿಕಾರಿ ವರ್ಷಕ್ಕೊಂದ್ಸತಿ ದಸರಾ ಸ್ಪೋರ್ಟ್ಸ್ ಅಂದ್ಬಿಟ್ಟು ನಡೆಸ್ತಾರೆ. ಅದ್ರದ್ದು ಅಂತ ಒಂದು ವಿಡಿಯೋ ಇದೆ, ತೋರಿಸ್ತೀನಿ.
ಇಲ್ಲಿ ದಸರಾ ಸ್ಪೋರ್ಟ್ಸ್ ನಡೆಸ್ತಾ ಇದ್ರು, ಹಿಂಗೆ ಹುಲ್ ಮೇಲೆ ವಾಲಿಬಾಲ್ ಆಡಿಸಿದ್ದು. ನಟ್ಟು ಮತ್ತೆ ಬಾಲ್ನ ಕೇಳಿದ್ರೆ ನಾನು ಕೊಡೋದು ಇದೇ ನಟ್ಟು ಇದೇ ಬಾಲು, ಸರ್ಕಾರದಿಂದ ಇದೇ ಕೊಟ್ಟಿರೋದು, ನೀನು ಆಡಿದ್ರೆ ಆಡು, ಆಡದೇವ್ರು ಹೋಗು ಅಂತಂದ್ರು. ಸರ್ಕಾರ ಕೊಟ್ಟಿರೋದನ್ನ ಕರೆಕ್ಟಾಗಿ ಕೊಡಿ ಅಂತ ಕೇಳೋದಕ್ಕೆ ನಾನೇ ಸರ್ಕಾರ, ನಾನೇ ರೂಲು, ನಾನು ಹೇಳ್ದಂಗೆ ನೀನು ಮಾಡು, ಆಡೋದಾರ ಆಡು, ಆಡದೇವ್ರು ಹೋಗು ಅಂತಂದ್ರು. ಇದೇ ಅಧಿಕಾರಿ ಬಗ್ಗೆ ನೀವು ಕೇಳಿದ್ರಲ್ಲ, ಅದೇ ಅಧಿಕಾರಿ ಓಂ ಪ್ರಕಾಶ್ ರಾವ್ ಅವರು. ನನ್ನ ಹತ್ರ ವಿಡಿಯೋ ಇದೆ, ಬೇಕಾದ್ರೆ ಕೊಡ್ತೀನಿ.
ಯಾಕೆಂದ್ರೆ ಅವ್ರ ಜ್ಞಾನ ಇಲ್ಲ ಅಂತೀರಾ ಕ್ರೀಡಾ ಇಲಾಖೆ?
ಇಲ್ಲ ಇಲ್ಲ ಇಲ್ಲ, ಅವರು ಆ ಇಲಾಖೆಯವರೇ ಅಲ್ವಲ್ಲ, ಆ ಇದ್ರ ಬಗ್ಗೆ ತಿಳ್ಕೊಂಡ್ ಬಂದಿದ್ರೆ ಅವ್ರಿಗೆ ಗೊತ್ತಿರ್ತದೆ. ಇಲಾಖೆ ಬಗ್ಗೆ ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಸೈಂಟಿಫಿಕ್ ಆಗಿರುತ್ತೆ ಗ್ರೌಂಡ್ಸ್ ಗಳು ಹೇಗ್ ಮಾಡ್ಬೇಕು, ಸೂರ್ಯ ಆ ಕಡೆ ಹುಡ್ತಾನೆ, ಅದ್ರ ಆಪೋಸಿಟ್ ಆಗಿ
ಸರ್, ಸೂರ್ಯ ಗ್ರೌಂಡ್ ಹಿಂಗ್ ಹಿಂಗ್ ಮಾಡಕ್ ಬರಲ್ಲ ಸರ್, ಹಿಂಗ್ ಹಿಂಗೆ ಮಾಡ್ಬೇಕು ಆಸ್ ಪರ್ ರೂಲ್ಸ್ ಆಡೋದಕ್ಕೆ. ಇವ್ರಿಗೆ ಆ ಜ್ಞಾನನೇ ಇಲ್ವಲ್ಲ. ನಾನು ಹೇಳದ್ನಲ್ಲ, ಈಗ ಏನ್ ಮಾತಾಡಿದ್ರು ಅವ್ರಿಗೆ ಅರಿವೇ ಇಲ್ಲ.
ಮತ್ತೆ ಅಲ್ಲಿಂದ
ಅರಿವೇ ಇಲ್ದೇ ಹತ್ರ ನಾವ್ ಏನ್ ಆಮೇಲೆ ಕೇಳ್ಕೊಳ್ಳ, ನಾವು ಚೇಂಜ್ ಮಾಡ್ಕೊಡ್ತೀವಿ ಈಗ ಹೇಳಿದ್ರು, ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್,
ಚೇಂಜ್ ಮಾಡಿದ್ರೆ ಅದೇ ರೋಡಿಂದ ಆಚೆ ಹೋಗುತ್ತೆ. ಅವ್ರೇನು ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ ಸರ್.
ಏನಂತಂದ್ರೆ ಸರ್, 18 ಮೀಟರ್ ಹೀಗ್ ಬೇಕು, 9 ಮೀಟರ್ ಇದು ಬೇಕು, ಇದು ಕೋರ್ಟ್ ಸೈಜು ಅಷ್ಟೇ, ಫ್ರೀ ಝೋನು ಬೇಕು, ಬಾಲ್ಗಳು ಆ ಕಡೆ ಈ ಕಡೆ ಹೋಗುತ್ತೆ ಆಡ್ಕೊಂಡ್ ಬರೋದಕ್ಕೆ. ಆ ತರ ಎರಡು ಕೋರ್ಟ್ಗೆ ಇದು ಇಲ್ಲಾದಾದ್ಮೇಲೆ ಎಲ್ಲಿ ಜಾಗ ಉಳಿಯುತ್ತೆ ನೀವು ಹೇಳಿ? ಅದನ್ನ ಹೀಗೆ ಹೀಗೆ ಅಂತ ಮಾಡಕ್ಕಾಗಲ್ಲ, ಅದು ಅನ್ಸೈಂಟಿಫಿಕ್. ಸೊ ಇದ್ರ ಬಗ್ಗೆ ನಾವು ಸರ್, 9 ಮೀಟರ್ ಹಿಂಗ್ ಹಿಂಗ್ ಅಡ್ಡ,
9 ಮೀಟರ್ 9 ಮೀಟರ್.
ಡೈಮೆನ್ಷನ್ ದಿಕ್ಕುಗಳು.
ಉದ್ದ 18 ಮೀಟರ್, ಇದು ಕೋರ್ಟ್ ಅಷ್ಟೇ, ಸುತ್ತ ಸರ್ವಿಸ್ ಮಾಡೋದು, ಬಾಲ್ ಆಡೋದು ಎಲ್ಲ.
ದಿಕ್ಕುಗಳು ಮುಖ್ಯ.
ಗೊತ್ತಿದೆ ನನಗೆ, ನನಗೂ ಜವಾಬ್ದಾರಿ ಇದೆ. ಪಕ್ಕದಲ್ಲಿದೆ ನಾನು.
ನೋಡಪ್ಪ, ಹೇಳ್ತೀನಿ. ಇದಕ್ಕೆ ಇಡೀ ಎಲ್ಲ ಜಿಲ್ಲೆಗಳಲ್ಲಿ, ಇಡೀ ನನ್ನ ಎಲ್ಲ 7 ತಾಲೂಕು ಇದೇ ಬಾಲ್ ಹಾಕ್ತಾರೆ. ಒಂದೊಂದಕ್ಕೆ ಒಂದೊಂದು ಸ್ಟೆಪ್ ಇರ್ತದೆ. ಹೋಬಳಿ ಮಟ್ಟಕ್ಕೆ ಒಂದು ಇರ್ತದೆ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಕಿರ್ತಾರೆ. ಅದನ್ನ ನಮ್ಗೆ ಇಲಾಖೆ ಕೊಡ್ತದ?
ಅಂತಾರಾಷ್ಟ್ರೀಯ ಮಟ್ಟ ನಾನು ಕೇಳ್ತಾ ಇಲ್ವಲ್ಲ.
ಮಾತಾಡ್ಬೇಕಾದ್ರೆ ನನ್ ಫಸ್ಟ್ ಹೇಳಿದಾಗೆ ನಿನ್ಗೆ ಉತ್ತರ ಸಿಗ್ಬೋದು. ನಿನ್ಗೆ ಉತ್ತರ ಸಿಗ್ಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಲ್ಲ. ನಾನು ಹೇಳ್ತೀನಿ, ಈಗ ಮಂಡ್ಯದಲ್ಲಿ 7 ತಾಲೂಕು ಏಕಕಾಲದಲ್ಲಿ ನಡೀತದೆ. ಎಲ್ಲರಿಗೂ ನಾವು ಇದೇ ಬಾಲ್ ಕೊಟ್ಟೋದು, ಆಯ್ತಾ? ನೆಕ್ಸ್ಟ್ ಜಿಲ್ಲಾ ಮಟ್ಟಕ್ಕಂತ ಬರ್ತದೆ. ಇದಕ್ಕಿಂತ ಅದು ಒಂದು ಸ್ಟೆಪ್ ಮೇಲೆ. ಅಲ್ಲಿಗೆ ಬಂದಾಗ ಇದಕ್ಕಿಂತ ಒಳ್ಳೆ ಕ್ವಾಲಿಟಿದು ಯಾವುದು ನೀವು ಮೋಲ್ಡೆಡ್ ಬಾಲ್ ಆಡಿಸ್ತೀವಿ, ಆಯ್ತಾ? ನೆಕ್ಸ್ಟ್ ವಿಭಾಗೀಯ ಮಟ್ಟಕ್ಕೆ ನಾವು ಬರಿತೀವಿ. ಪ್ರತಿ ಸತಿನೂ ಯಾವುದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬರ್ತದೋ, ಮೈಸೂರಿನ ಸ್ಟೇಟಲ್ಲಿ ನಡೀತದೋ ಅಲ್ಲಿ ತರಬೇಕು ಅಂತ ನಾವು ಎಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡಿ ಬರಿತೀವಿ. ತಾಲೂಕು ಒಂದೊಂದು ಒಂದೊಂದು ಇರ್ತದೆ, ಅರ್ಥ ಆಯ್ತಾ? ಹಂಗೆ ನಾವು ನಡೆಸ್ತಾ ಇರೋದು. ನಾವೇ ಕಾಟಾಚಾರ ನಡೆಸ್ತಾ ಇಲ್ಲ ಇಲ್ಲಿ.
ಕಾಟಾಚಾರ ನಡೆಸ್ತಾ ಇಲ್ಲ, ಮತ್ತೆ ಆಂಟಿನಾನೇ ಕಟ್ಟಿರ್ಲಿಲ್ಲ.
ನೋಡಪ್ಪ, ಎಲ್ಲಕ್ಕೂ ತಾಲೂಕ್ ಲೆವೆಲ್ಗೆ ಎಷ್ಟು ಬೇಕು ಅಷ್ಟೇ ನಡ್ಸೋದು, ಅರ್ಥ ಆಯ್ತಾ? ಜಿಲ್ಲಾ ಮಟ್ಟಕ್ಕೆ ಒಂದು ಪ್ರೊಸೀಜರ್ ಇದೆ.
ಈಗ ತಾಲೂಕ್ ಮಟ್ಟದಲ್ಲೆಲ್ಲ 15ಕ್ಕೆ ನಡೀತಾ ಇರೋದು ಮ್ಯಾಚು. ತಾಲೂಕ್ ಮಟ್ಟದಲ್ಲೆಲ್ಲ 15ಕ್ಕೆ ಸ್ಕೋರ್ ನಡೀತಾ ಇರೋದು.
ಡಿಪೆಂಡಿಂಗ್ ಅಪ್ ನೋಡ್ರಿ.
ಡಿಪೆಂಡಿಂಗ್ ಆಫ್ ಇವು ಹೆಂಗ್ ತಗೋತೀರಾ ಸರ್?
ನಮ್ಮ ಇಷ್ಟ ರೀ, ಸುತ್ತೋಲೆ ಮಾಡೋರು ನಾವು.
ಏನ್ ಸುತ್ತೋಲೆ?
ಸರ್ಕಾರ ಮಾಡೋದು, ನನಗೆ ಅಧಿಕಾರ ಕೊಟ್ಟೋದು.
ಸರ್ಕಾರ ಮಾಡಿರೋ ತೋರಿಸಿ.
ನಾನೇ ಮಾಡೋದು, ನಾನೇ ಸರ್ಕಾರ.
ನೀವ್ಯಾಕೆ ಸರ್ಕಾರ ಐತೀರಾ?
ನಾನೇ ಇಲಾಖೆ ಅಧಿಕಾರಿ, ಇನ್ಯಾರು ಆಗ್ತಾರೆ ಮತ್ತೆ?
ಇಲಾಖೆ ಅಧಿಕಾರಿ ನೀವು, ಸರ್ಕಾರದಿಂದ ಆರ್ಡರ್ ಬಂದಿರೋ ತೋರಿಸಿ ಸರ್.
ಕೇಳಪ್ಪ, ಸರ್ಕಾರ ಕಚೇರಿಗೆ ಬಾ, ಕಚೇರಿಗೆ ಬಾ.
ಆರ್ಡರ್ ಕಾಪಿ ಈ ತರ ಆಡ್ತಿ ಅಂತ ತೋರ್ಸು. ಕಚೇರಿಗೆ ಏನಕ್ಕೆ ಬರ್ಲಿ ಸರ್? ಕಚೇರಿ ನಿಮ್ಗಿರೋದು, ನಾವು ಪ್ಲೇಯರ್ಸ್ ಇರೋದು ಗ್ರೌಂಡ್.
ಕಚೇರಿ ನಿಮ್ಗಿರೋದು ಸರ್.
ಏನು ಆಚೆ ಬರ್ತೀಯ ಇಲ್ಲೋ?
ಕಚೇರಿ ನಿಮ್ಗಿರೋದು, ಗ್ರೌಂಡ್ ನನ್ಗಿರೋದು. ನೀವು ನಡ್ಸ್ದಾಗ ನಾನು ನಡ್ಸಕ್ ಬಿಡಲ್ಲ ಸರ್.
ಯಾಕೆ ಬಿಡಲ್ಲ?
ಸ್ಪೋರ್ಟ್ಸ್ ಯಾವ ತರ ಐತೆ ಆ ತರ ನಡ್ಸಿ ಸರ್.
ಏನಪ್ಪ, ಯಾವ ಊರಪ್ಪ ನೀನು?
ನಾನು ಮಂಡ್ಯ ಸಿಟಿ, ಚಾಮುಂಡೇಶ್ವರಿ ನಗರ, 8th cross.
ಇದು ನಮ್ ಗ್ರೌಂಡ್, ಹುಷಾರ್, ಈ ಕಡೆ ಬಾ ಇಲ್ಲಿ.
ಬರಲ್ಲ ಸರ್. ಯಾರ್ ಗ್ರೌಂಡ್ ಅಲ್ಲ ಇದು, ಸರ್ಕಾರದ ಗ್ರೌಂಡ್.
ಸರ್ಕಾರನೇ ನಾವು.
ಸರ್ಕಾರ ನೀವಾದ್ರೆ ಹೇಳು ಮಾಡ್ಬಿಡಿ. ಹಾ, ಕರ್ಸಿ ಕರ್ಸಿ.
ಏನ್ ಭಾರಿ ಜಾಸ್ತಿ ಏನಪ್ಪ, ರೋಪು?
ರೋಪೇನಾ? ನಾ ಇರೋದ್ ಕೇಳ್ತಾ ಇದ್ದೀನಿ, ರೋಪೇ ಕೇಳಿ. ಇರೋಣ ಇರೋಣ, ಕರ್ಸಿ ಇರೋಣ, ಏನು ಮಾತಾಡ.
ಇದು ಸ್ಟೇಡಿಯಂ ಅಲ್ಲಿ
ಬರ್ಲಿ ಸರ್, ಅರೆಸ್ಟ್ ಮಾಡಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.